ಬತ್ತು ಉಂತುದು ನಿಖಲ್ನ ಎದುರು ಪಾತೆರೊಂದುರ್ಲೆ ಬಂದುಲೆ ನಿಖಲ್ನ ಪೂರ ಆಶೀರ್ವಾದ. ನಿಖಿಲ್ ಅಶೋಕ್ ರೈ ಏನ ಏಪ ಆ ಬೆಟ್ಟಂಪಾಡಿದ ಪಾನಾಜದ ನಿಡುಪಲ್ಲಿದ ಬ್ರಹ್ಮಕಲಶರು ಮಲ್ತೆನ ಆ ಭಾಗದ ಜನಕುಲು ಎಂಕ್ಲೆ ಮಾತ ಎಂಕ ಆಶೀರ್ವಾದ ಮಲ್ದೇರು. ನಿಖಲ್ನ ಆಶೀರ್ವಾದದ ಪಲೊಟ್ಟು ನಿಖಲ್ನ ಋಣನದಿ ಒಂದು ಮೂಲು ಕುಳ್ಳುದು ಪಾತೆರ್ನ ಭಾಗ್ಯನು ನಿಖಲು ಪೂರ ಕೊಡ್ತಾರೆ. ಸರ್ಕಾರಲ ಅಂಚನೆ ಒಂಜಿ ಆತ ಸರ್ಕಾರದ ಗ್ಯಾರಂಟಿಯನ್ನು ಕೊರಪುನ ಅಂಚನ ಕೆಲಸ ಮಾಡ್ತಾನೆ. ಭಾರೀ ಜನ ಪೊಂಜನಕ್ಲಿ ಮುಲ್ಪ ಕುಳ್ಳುದೇರು. ಇನಿ ಸರ್ಕಾರದ ಐನಿ ಗ್ಯಾರಂಟಿಲು ಪ್ರತಿ ಒಂಜಿ ಪೊಂಜೆಗ್ಲ ತಿಂಗೊಳುಗು 2000 ರೂಪಾಯಿ ಬರ್ಪು. ನಾವು ಎನ್ನ ಇಲ್ಲದಕ್ಲೆಗ್ಲ ಬರ್ಪುಣ, ಎನ್ನ ಬುಡದಿ ಬುಡದು ಬುಕ್ಕ ಎನ್ನ ಇಲ್ಲದಕ್ಲೆಗ್ಲ ಸುಮಾರು ಎನ್ನ ಅಕ್ಕನಕ್ಲೆ ಮಾತ್ರೆ ಕೆಲವುದಕ್ಲೆ ಬರ್ಪುಣ. ದಾಯ ಬಂಡ ಸರಕಾರಿ ಸಂಬಳ ವಾ ರೀತಿ ತಿಕ್ಕೊಂಡ ಅವೇ ರೀತಿ ಇಲ್ಲದ ಪೊಂಜನಕ್ಲೆಗೆ ನೀ 2000 ರೂಪಾಯಿ ಬರ್ಪುಣ ಕೆಲಸ ಆತನ. ಅಕ್ಕನಕ್ಲೆ ಬಸೆಟ್ ಪೋನಕ ಕಂಡಕ್ಟರ್ ನಿಕಲ್ನ ಕೈತಲೆ ಬರ್ಪುಜೆ, ನಿಕ್ಲೆಗೆ ಟಿಕೆಟ್ ಕೊರ್ಪುಣ ಇಜ್ಜಿ. ಕನ್ನಡಿ ಇಲ್ಲಾಗ ಬುರ್ದು ಪೋಣ ಕರೆಂಟ್ ಬಿಲ್ ಕಟ್ಟುನ ತರಬೆಚ್ಚ ಇಜ್ಜಿ, ಕರೆಂಟ್ ಬಿಲ್ಲಿನ ದಾಲ ಫ್ರೀ ಆದ ಕೊರ್ಪುಣ ಕೆಲಸ ಆತನ. ನಿಗಲ್ನ ಜೋಕುಲು ಡಿಗ್ರಿ ಮಲ್ತದೆ ಆಜಿ ತಿಂಗಳು ಕೆಲಸ ಇಜ್ಜಿನಾಂಡ ತಿಂಗಳಿಗೆ 3000 ರೂಪಾಯಿ ಬರ್ಪುಣ ಅಂಚಿನ ಕೆಲಸ ಮಲ್ತನೆ. ಬೊಡಾಯ್ನಾಥ್ ಸರ್ಕಾರದ ಯೋಜನೆಲ ಆತನ ಬಂದಲೆ ದಿನ ದಾಯ ಉಲ್ಲೇಖ ಬಂದ ಸರ್ಕಾರದ ಯೋಜನೆಲ ಇನಿ ಧಾರ್ಮಿಕ ಚಿಂತನೆಗೆ ಪೂರಕವಾತನ ಎಂದು ಪಡೆದ ಬಂದ. ಏತ ದೇವಸ್ಥಾನಡು ಇನಿ ಧರ್ಮಸ್ಥಳದ ವೀರೇಂದ್ರ ಹೆಗಡೆರೆ ಮುಖ್ಯಮಂತ್ರಿಗೆ ಪತ್ರ ಬರಪೇರು, ಮುಖ್ಯಮಂತ್ರಿಯವರೇ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯಿಂದ ನಮ್ಮ ಕ್ಷೇತ್ರಕ್ಕೆ ಸುಬ್ರಹ್ಮಣ್ಯ ಮತ್ತೆ ಪುತ್ತೂರು ಧರ್ಮಸ್ಥಳ ಕ್ಷೇತ್ರಕ್ಕೆ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗಿದೆ ಎಂದು ಬರಪೇರು. ನಮ್ಮದು ಎತ್ತೊಂಡೇನು ಪೊರ್ಲು ದೆತ್ತೊನ್ಬು ಏತಾ ಜನತ ಅಕ್ಕನಕ್ಕಲ್ಡ ಏನು ಕೇನ್ ಬೆ ಪೋನಗ ದನಕ್ಕ 2000 ರೂಪಾಯಿ ಬತ್ತಿನ ಗೃಹಲಕ್ಷ್ಮಿ ಬಾರಿ ಎಡ್ಡೆ ಆತ. ನಾನು ಮಾತೆಲ್ಲ ಇನಿ ಎಂಚ ಪಂತನ ಒಂದು ಎಡ್ಡೆ ಯೋಜನೆಲು ದೆನ್ನು ಪೂರ ಬಡವರಿಗೆ ದಾಯ ತಿಕ್ಕೊಡೊಂದು ಬಂಡ 941 941 ಕೋಟಿ ರೂಪಾಯಿ ಪ್ರತಿ ವರ್ಷ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರ್ಪನು. ಈ 941 ಕೋಟಿ ಓಡೆ ಪೋತು. ಈ 941 ಕೋಟಿ ಈ ಪಾಪದಕ್ಕಲ್ನ ಇಲ್ಲಾಗ ಪೋಪುನ ಬದಲು ಅರ್ಧ ಎನ್ನ ರಾಜಕೀಯ ಎನ್ನಂಚಿನ ರಾಜಕೀಯದ ತಿಂತ್ವಿ, ಅರ್ಧ ಕಾಂಟ್ರಾಕ್ಟರ್ದ ತಿಂತ್ವಿ, ಅರ್ಧ ರೋಡ್ಗೂ ಪಾಡ್ದು ಓಡೆ ಒಡಗ ಪೋತು. ಇನ್ನು ಏತ ಇಲ್ಲಾಗೆ ಪ್ರತಿ ದಿನಕ್ಕೂ ಪ್ರತಿ ತಿಂಗಳಿಗೂ 2000 ರೂಪಾಯಿ ಪೋಪುನ ಮುಖಾಂತರ ಬಡವರನ ಆರ್ಥಿಕ ಪರಿಸ್ಥಿತಿನೇ ಮಿತ್ತುಕೊಂಡ್ರಂಚಿನ ಕೆಲಸ ನಮ್ಮ ಸರ್ಕಾರ ಮಲ್ತಿರ ಮಂಡಿನ ಅತ್ಯಂತ ಸಂತೋಷಡು ಪಂಡೊಂದು ಪುತ್ತೂರಿದ ಅಭಿವೃದ್ಧಿಗೆ ಒಂಜಿ ರಡ್ಡು ಪಾತ್ರ.